ನಮಸ್ಕಾರ. ಮನೇಲೆ ಈ ಬೋಟ್ಯಾಕ್ಸ್ ಹೇಗೆ ಮಾಡ್ಕೋಬೋದು? ಬೋಟ್ಯಾಕ್ಸ್ಗೆ ನಮಗೆ ಮೇಯ್ನಾಗಿ ಬೇಕಾಗಿರೋದು ಫ್ಲ್ಯಾಕ್ಸ್ ಸೀಡು ಮತ್ತು ಲವಂಗ. ಲವಂಗದಲ್ಲಿ ಇದು ತುಂಬ ಅಂದರೆ ಒಂದು ಆಸ್ಟ್ರಿಜೆಂಟ್ ಅಂಶ ಇರ್ಬೋದು, ಇದರಲ್ಲಿ ಒಂದು ತುಂಬ ಘಾಟ್ ಇರ್ಬೋದು. ಆದರೆ ಇದು ಏನು ಮಾಡತ್ತೆ ಲವಂಗ, ನೀವೇನು ನೀವು ರೆಟಿನಲ್ ಯೂಸ್ ಮಾಡ್ತೀರಾ ಅದರಲ್ಲಿ ಕೂಡ ಈ ಬೊಟಾನಿಕಲ್ ಎಕ್ಸ್ಟ್ರಾಕ್ಟ್ ಅಂದರೆ ಈ ಲವಂಗದ ಎಕ್ಸ್ಟ್ರಾಕ್ಟನ್ನು ಇದರಲ್ಲಿ ಹಾಕಿ ಹಾಕ್ತಾರೆ. ಸೊ ನಾವು ಇದನ್ನು ಮನೇಲೇ ಹೇಗೆ ಮಾಡ್ಕೊಳ್ಳೋಣ? ಇದು ರೆಟಿನಲ್ ಕೂಡ ಆಗುತ್ತೆ, ಜೊತೆಗೆ ಕೊಲಾಜನ್ ಬೂಸ್ಟರ್ ಕೂಡ ಆಗುತ್ತೆ, ಮತ್ತು ಬೋಟ್ಯಾಕ್ಸ್ ಅಂದರೆ ತ್ರೀ ಇನ್ ಒನ್ ಆಗುವಂಥ ಇದು ಒಂದು ಸೀರಮ್ ಅಥವಾ ಕ್ರೀಮ್ನ ಮನೇಲೇ ಮಾಡೋದನ್ನ ನಾನು ಇವಾಗ ಹೇಳ್ಕೊಡ್ತೀನಿ. ಇದಕ್ಕಾಗಿ ನಮಗೆ ಬೇಕಾಗಿರೋದು ಫ್ಲ್ಯಾಕ್ಸ್ ಸೀಡ್. ಫ್ಲ್ಯಾಕ್ಸ್ ಸೀಡ್ನ ಸ್ವಲ್ಪ ನೀರಲ್ಲಿ ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು ನೀರಲ್ಲಿ ನೆನೆಸ್ಬೇಕಾಗತ್ತೆ. ಒಂದು ನಾಲ್ಕು ಸ್ಪೂನು ನೀವು ಫ್ಲ್ಯಾಕ್ಸ್ ಸೀಡ್ ತೊಗೋಬೇಕಾಗತ್ತೆ. ಅದಕ್ಕೆ ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ನೀರು ಬೇಕಾಗತ್ತೆ. ಇದನ್ನು ಸ್ವಲ್ಪ ಬಿಸಿ ನೀರನ್ನ ಇದನ್ನು ಹಾಕಿ ಚೆನ್ನಾಗಿ ಇದನ್ನು ಫ್ಲ್ಯಾಕ್ಸ್ ಸೀಡ್ನ ಕುದಿಸ್ಬೇಕಾಗತ್ತೆ. ನಿಮಗೆ ಗೊತ್ತಿದೆ, ಇದನ್ನು ಕುದಿಸಿದಾಗ ಒಂದು ಜೆಲ್ ಫಾರ್ಮ್ ಆಗುತ್ತೆ. ಇದನ್ನು ಆರಕ್ಕೆ ಬಿಟ್ಬಿಟ್ಟು ಇದನ್ನು ಚೆನ್ನಾಗಿ ಹಿಂಡಿ ಅದರಿಂದ ಬರುವಂಥ ಒಂದು ಪಲ್ಪ್ ಅಥವಾ ಜೆಲ್, ಫ್ಲ್ಯಾಕ್ಸೀಡ್ ಜೆಲ್ನ ನೀವು ಸಪ್ರೇಟ್ ಬೌಲಲ್ಲಿ ಎತ್ತಿಟ್ಕೋಬೇಕಾಗತ್ತೆ. ಹಾಗೆ ಇನ್ನೊಂದು ಒಂದು ಒಂದು ಸ್ಪೂನ್ ಅಂದರೆ ಒಂದು ದೊಡ್ಡ ಟೇಬಲ್ ಸ್ಪೂನ್ ಅಷ್ಟು ಲವಂಗ ತಗೋಬೇಕಾಗತ್ತೆ. ಲವಂಗ ತಗೊಂಡು ಇದನ್ನು ಕೂಡ ನೀವು ನೀರಲ್ಲಿ ಚೆನ್ನಾಗಿ ಕುದಿಸಿ ಈ ಒಂದು ಸ್ಟೇನ್ ಮಾಡಿ ಆ ನೀರನ್ನ ಎತ್ತಿಟ್ಕೋಬೇಕಾಗತ್ತೆ. ಇವಾಗ ಈ ಒಂದು ಫ್ಲ್ಯಾಕ್ಸೀಡ್ ಜೆಲ್ ಮತ್ತು ಈ ನೀರನ್ನ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಈ ಮಿಕ್ಸ್ ಮಾಡಿರುವಂಥ ಅಂಶಕ್ಕೆ ಕಾರ್ನ್ ಸ್ಟಾರ್ಚ್. ನಾವು ಕಾರ್ನ್ ಸ್ಟಾರ್ಚ್ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಇದು ಮುಖಕ್ಕೆ ಒಂದು ಒಳ್ಳೆ ಸ್ಟಿಫ್ನೆಸ್ ಕೊಡುತ್ತೆ. ಮತ್ತು ನಿಮಗೆ ಈ ಒಂದು ಕನ್ಸಿಸ್ಟೆನ್ಸಿ ಏನಾಗುತ್ತೆ, ಇವಾಗ ನೀವು ಬರೀ ಒಂದು ಫ್ಲ್ಯಾಕ್ಸೀಡ್ ಮತ್ತು ಇದನ್ನು ಹಾಕಿದಾಗ ತುಂಬ ವಾಟ್ರಿ ಕನ್ಸಿಸ್ಟೆನ್ಸ್ ಆಗುತ್ತೆ, ಲೈಕ್ ಸೀರಮ್ ಥರ ಆಗುತ್ತೆ. ನನಗೆ ಕ್ರೀಮ್ ಥರ ಬೇಕು, ಇಲ್ಲ ಇದನ್ನು ನೀವು ಟೋನರ್ ಥರ ಯೂಸ್ ಮಾಡ್ಬೋದು, ಇವೆರಡನ್ನೇ ಯೂಸ್ ಮಾಡ್ತೀನಿ ಅಂದರೆ. ಇಲ್ಲ ನಂಗೆ ಸ್ವಲ್ಪ ಕ್ರೀಮಿ ಬೇಕು, ಕ್ರೀಮಿ ಟೆಕ್ಸ್ಚರ್ ಬೇಕು ಅನ್ನೋರು ಒಂದು ಅಥವಾ ಎರಡು ಸ್ಪೂನ್ ಕಾರ್ನ್ಫ್ಲೋರ್ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಲೆ ಮೇಲೆ ಇಡಬೇಕಾಗತ್ತೆ. ಸಣ್ಣ ಉರಿಲಿ ನೀವು ಇದನ್ನು ಕೆದಕ್ತಾ ಹೋದಂಗೆ ಒಂದು ಜೆಲ್ ಅಥವಾ ಕ್ರೀಮ್ ಫಾರ್ಮ್ ಆಗುತ್ತೆ. ಇದನ್ನು ನೀವು ಚೆನ್ನಾಗಿ ತೆಗೆದು ಬೀಟ್ ಮಾಡಿಬಿಟ್ಟು ಒಂದು ಗ್ಲಾಸ್ ಕಂಟೈನರಲ್ಲಿ ನೀವು ಇದನ್ನು ಸ್ಟೋರ್ ಮಾಡಬೇಕಾಗತ್ತೆ. ಇದನ್ನು ಡೈಲಿ ನೀವು ಮು ರಾತ್ರಿ ಹೊತ್ತು ಚೆನ್ನಾಗಿ ಮುಖವನ್ನು ಅಂದರೆ ಡಬಲ್ ಕ್ಲೆನ್ಸ್ ಮಾಡಿ, ನಿಮ್ಮ ಮೇಕಪ್ ಎಲ್ಲ ರಿಮೂವ್ ಮಾಡಿ ಇದನ್ನು ಡಬಲ್ ಕ್ಲೆನ್ಸ್ ಮಾಡಿ, ನಾನು ಮುಂಚೆನೇ ಹೇಳ್ಕೊಟ್ಟಿರೋ ಹಾಗೆ ನಿಮಗೆ ಒಂದು ನನಗೆ ತುಂಬ ಆಯಿಲಿ ಸ್ಕಿನ್ ಇದೆ ಅನ್ನೋ ರೋಸ್ ವಾಟರ್ ಯೂಸ್ ಮಾಡಿ ಟೋನರ್ ಥರ ಯೂಸ್ ಮಾಡ್ಬೋದು. ಇಲ್ಲ ನನಗೆ ತುಂಬ ಡ್ರೈ ಸ್ಕಿನ್ ಇದೆ ಅಂತ ಅನ್ನೋರು ಕ್ಯುಕುಂಬರ್ ವಾಟರು ಮತ್ತು ಗ್ರೀನ್ ಟೀ ವಾಟರ್ ನಾನು ಹೇಳ್ಕೊಟ್ಟಿದ್ದೆ. ಇದನ್ನು ನೀವು ಮುಖಕ್ಕೆ ಸ್ಪ್ರೇ ಮಾಡ್ಕೊಂಡು ಟೋನರಾಗಿ ಯೂಸ್ ಮಾಡಿಕೊಂಡು ಅದು ನಿಮಗೆ ಟೋನರ್ ಒಣಗಿದ ಮೇಲೆ ನೆಕ್ಸ್ಟು ನೆಕ್ಸ್ಟ್ ಸ್ಟೆಪ್ ಬಂದು ಈ ಒಂದು ಏನು ಒಂದು ಮಿಕ್ಸ್ಚರ್ ನೀವು ಮಾಡ್ಕೊಂಡಿರ್ತೀರ, ಫ್ಲ್ಯಾಕ್ಸೀಡ್ ಮತ್ತು ಲವಂಗದ ಮಿಕ್ಸ್ಚರನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಮುಖಕ್ಕೆ ಇದನ್ನು ಹಚ್ಕೊಂಡು ಡೈಲಿ ರಾತ್ರಿ ಅಂದರೆ ಕೈಗೆ, ನಿಮ್ಗೆ ಕೈಯಲ್ಲಿ ಕೂಡ ನಂಗೆ ತುಂಬ ಸುಕ್ಕು ಬರ್ತಾ ಇದೆ ಅಂತ ಅನ್ನೋರು ಕೈ ಕೂಡ ಹಚ್ಕೋಬೋದು. ಇದನ್ನು ಮುಖ ಕೂಡ ಹಚ್ಕೊಂಡು ನೀವು ಡೈಲಿ ಇದನ್ನು ಕಂಟಿನ್ಯೂ ಮಾಡ್ತಾ ಬಂದರೆ ಒಂದು ಮೂರು ತಿಂಗಳವರೆಗೂ ನಿಮ್ಮ ಮುಖದಲ್ಲಿರುವಂಥ Wrinkles ಕಡಿಮೆ ಆಗುತ್ತೆ ಮತ್ತು ಮುಖದಲ್ಲಿ ಸ್ಟಿಫ್ನೆಸ್ ಬರುತ್ತೆ. ಯಾರಿಗೆಲ್ಲ ನನ್ನ ಮುಖ ತುಂಬ ಡ್ರೂಪಿ ಆಗ್ತಿದೆ, ಸ್ಯಾಗಿಂಗ್ ಆಗ್ತಿದೆ ಅಂತನ್ನೋರು ಈ ಒಂದು ಮನೆ ಮದ್ದನ್ನು ಉಪಯೋಗಿಸ್ಕೋಬೋದು.
ಹಾಗೆ ಮುಲೆಟಿ, ನಿಮಗೆಲ್ಲ ಗೊತ್ತಿರೋ ಹಾಗೆ ಎಷ್ಟಿ ಮಧು, ಮುಲೆಟಿ ಅಥವಾ ಜ್ಯೇಷ್ಠ ಮಧು ಅಂತ ಹೇಳ್ತೀವಿ. ಇದರಿಂದ ನಾವು ನಮ್ಮ ಸ್ಕಿನ್ನ ಹೇಗೆ ಗ್ಲೋ ಮಾಡ್ಕೋಬೋದು ಮನೇಲೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮುಲೇಟಿ ಮುಲೇಟಿನ ನೀವೇನು ಮಾಡಬೇಕಾಗತ್ತೆ, ಅಕ್ಕಿ ತೊಳೆದ ನೀರು ಅಂದರೆ ನಿಮ್ಗೆ ಗೊತ್ತಿದೆ ನಾನು ಹೇಗೆ ಫರ್ಮೆಂಟ್ ಮಾಡಬೇಕಂತ ಮುಂಚೆನೇ ಹೇಳ್ಕೊಟ್ಟಿದ್ದೀನಿ. ಈ ಒಂದು ಫರ್ಮೆಂಟೆಡ್ ಅಕ್ಕಿ ತೊಳೆದ ನೀರಲ್ಲಿ ಈ ಒಂದು ಮುಲೇಟಿ ಅಥವಾ ನಿಮಗೆ ಪೌಡ್ರ್ ಫಾರ್ಮಲ್ಲಿ ಸಿಕ್ಕಿದ್ರು ಸರಿ, ಇಲ್ಲಾಂದರೆ ನನಗೆ ಪೌಡ್ರ್ ಫಾರ್ಮಲ್ಲಿ ಸಿಕ್ಕಿಲ್ಲ, ನನಗೆ ಈ ಒಂದು ಈ ಥರ ಕಡ್ಡಿ ಥರನೇ ಸಿಕ್ಕಿದೆ ಅಂತ ಅಂತಂದರೆ ಅದನ್ನು ನೀವು ಸ್ವಲ್ಪ ನೀರಲ್ಲಿ ನೆನೆಸ್ಬೇಕಾಗತ್ತೆ. ನೆನೆಸಿದ ನೀರನ್ನ ನೀವು ಅದನ್ನು ಎತ್ತಿಟ್ಕೊಂಡು ಈ ನೀವು ಮಾಮೂಲಿ ಮುಖ ತೊಳೆಯೋ ಒಂದು ಕಡಲೆ ಹಿಟ್ಟು ಅಥವಾ ಹೆಸರಿಟ್ಟು ಯಾವ್ದಾದ್ರು ಒಂದರಲ್ಲಿ ಇದನ್ನು ಮಿಕ್ಸ್ ಮಾಡಿ ನೀವು ಮುಖಕ್ಕೆ ಇದನ್ನು ಹಚ್ತಾ ಬಂದರೆ ಮುಖ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಹಾಗೆ ಮಂಜಿಷ್ಟ, ಮಂಜಿಷ್ಟ ಅನ್ನೋದು ಇದು ನಾವು ಹೇರ್ ಕೂಡ ಯೂಸ್ ಮಾಡ್ತೀವಿ, ಸ್ಕಿನ್ನು ಕೂಡ ಯೂಸ್ ಮಾಡ್ತೀವಿ. ಮಂಜಿಷ್ಟ ಏನು ಮಾಡುತ್ತೆ, ನಮ್ಮ ಮುಖದಲ್ಲಿರುವಂತಹ ಒಂದು ರಂಧ್ರಗಳಿರ್ಬೋದು ಅಥವಾ ಡಾರ್ಕ್ ಸ್ಪಾಟ್ಸ್ ಇರ್ಬೋದು ಅಥವಾ ಅನ್ಇವನ್ ಸ್ಕಿನ್ ಟೋನ್ನ ಇದನ್ನು ತೆಗಿಯೋಕ್ಕೆ ಹೆಲ್ಪ್ ಮಾಡುತ್ತೆ. ಈ ಮುಲೇತಿ ಮತ್ತು ರಕ್ತಚಂದನನ ಸಮ ಪ್ರಮಾಣದಲ್ಲಿ ನಾವು ತಗೋಬೇಕಾಗತ್ತೆ. ತಗೊಂಡು ಇದಕ್ಕೆ ಸ್ವಲ್ಪ ಮುಲ್ತಾನಿ ಮಿಟ್ಟಿನ ಮಿಕ್ಸ್ ಮಾಡಿಕೊಂಡು ಈ ಒಂದು ಮುಲೇಟಿ ಪೌಡರ್ ಅಥವಾ ಮುಲೇಟಿಲಿ ನಾನು ಹೇಳಿದ್ದೆ ನೀರಲ್ಲಿ ನೆನೆಸಿ, ಅಕ್ಕಿ ನೀರಲ್ಲಿ ನೆನೆಸಿರಿ ಅಂತ, ಈ ನೀರನ್ನ ಜೊತೆಗೆ ಮಿಕ್ಸ್ ಮಾಡಿ ಮುಖಕ್ಕೆ ಪ್ಯಾಕ್ ಹಾಕಿ ವಾರಕ್ಕೊಂದು ಎರಡು ದಿನ ಮೂರು ಸಲ ನೀವು ತೊಳೆಯೋದ್ರಿಂದ ಮುಖ ಒಂದು ಒಳ್ಳೆ ಗ್ಲೋ ಬರ್ತಾ ಹೋಗುತ್ತೆ. ಹಾಗೆ ಇದು ಟ್ಯಾನಿಂಗ್ ಕೂಡ ಇದನ್ನ ನಿಲ್ಲಿಸುತ್ತೆ. ಇದು ಏನು ಅಂತಂದರೆ ಕನ್ಸಿಸ್ಟೆನ್ಸಿಲಿ ನೀವು ಮಾಡಬೇಕಾಗತ್ತೆ. ಹಾಗೆ ತುಂಬ ಜನ ಕಮೆಂಟ್ಸಲ್ಲಿ ಕೇಳಿದ್ರಿ, ನನಗೆ ಜಾಯಿಕಾಯಿ ಹಾಕಿದ್ರೆ ತುಂಬ ಮುಖದಲ್ಲಿ ಉರಿತಾ ಇದೆ ಅಂತ. ಹೌದು, ಜಾಯಿಕಾಯಲ್ಲಿ ಏನಕ್ಕೆ ಅಂದರೆ ಅದು ಮುಖ ಉರಿಯತ್ತೆ, ಅದರಲ್ಲಿ ಆಸ್ಟ್ರಿಜೆಂಟ್ ಅಂಶ ಜಾಸ್ತಿ ಇರೋದ್ರಿಂದ ಅದ್ರ ಗುಣನೇ ಹಾಗಿರುತ್ತೆ. ಹಾಗಂತ ಅದು ಮುಖ ಸುಡೋದಿಲ್ಲ, ನಮಗೆ ಮುಖ ಟಿಂಗ್ಲಿಂಗ್ ಎಫೆಕ್ಟ್ ಆಗುತ್ತೆ ಅಥವಾ ಉರಿ ಬಂದಂಗೆ ಆಗುತ್ತೆ. ಬಟ್ ಇದು ಏನು ಮಾಡತ್ತೆ, ಆ್ಯಕ್ಟಿವ್ ಪ್ರೋನ್ ಏನಿರುತ್ತೆ ನಮ್ಗೆ ಇವಾಗ ನನ್ಗೆ ಇಲ್ಲೊಂದು ಪಿಂಪಲ್ ಇವತ್ತು ಬಂದಿದೆ, ಪಸ್ ಥರ ಆಗಿದೆ, ಆವಾಗ ನೀವು ಈ ಒಂದು ಜಾಯಿಕಾಯಿನ ಹಾಲಲ್ಲಿ ಅಥವಾ ರೋಸ್ ವಾಟರಲ್ಲಿ ತೇಯ್ದು ಹಚ್ಚಿದಾಗ ಆಬ್ವಿಯಸ್ಲಿ ನೀವು ಇವಾಗ ಒಂದು ಕ್ರೀಮ್ ಹಚ್ಚಿದ್ರು ಅಥವಾ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರೋ ಕ್ರೀಮ್ ಹಚ್ಚಿದ್ರು ನಿಮ್ಗೆ ಉರಿ ಬಂದೇ ಬರುತ್ತೆ. ಯಾಕಂದರೆ ಇದ್ರ ಅಂಶನೇ ಆ ಥರ, ಇದ್ರ ಗುಣನೇ ಆ ಥರ ಇದೆ. ಸ್ವಲ್ಪ ಉರಿದ್ರೂ ಅದು ಏನಾಗತ್ತೆ, ಅದು ವರ್ಕ್ ಆಗಿ ನಿಮ್ಗೆ ಬೆಳಗ್ಗೆ ಹೊತ್ತಿಗೆ ಅದು ಓಪನ್ ಆಗಿ ನಿಮ್ಮ ಮು ಏನಂದರೆ ನೆಕ್ಸ್ಟ್ ಪಿಂಪಲ್ ಬರೋದಕ್ಕೆ ಅವಾಯ್ಡ್ ಆಗುತ್ತೆ, ಮತ್ತು ಕಲೆ ಬರದೇ ಇರೋದಕ್ಕೆ ಇದು ಅವಾಯ್ಡ್ ಆಗುತ್ತೆ. ಇದು ಎಷ್ಟೋ ಜನ ಕೇಳಿದ್ದೀರ, ನಾನು ಯೂಸ್ ಮಾಡಿದ್ದೀನಿ ಸುಟ್ಟೋಗಿದೆ, ಮುಖ ಸುಡೋದಿಲ್ಲ, ಉರಿ ಬರತ್ತೆ, ಬಟ್ ಅದು ಯಾವುದೇ ಥರ ಸೈಡ್ ಎಫೆಕ್ಟ್ ಇರೋದಿಲ್ಲ. ಯಾಕಂದರೆ ಇದೆಲ್ಲ ಮನೆ ಮದ್ದು, ನಾವು ಸಾಂಬಾರು ಪದಾರ್ಥ, ನಾವು ದೇಹದೊಳಗಡೆ ತಗೊಳ್ಳೋವಂಥ ಪದಾರ್ಥಗಳು. ಆಬ್ವಿಯಸ್ಲಿ ಲವಂಗ ಆಗಿರ್ಬೋದು, ಮೆಣಸು ಆಗಿರ್ಬೋದು, ಜಾಯಿಕಾಯಿ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ಉರಿಯತ್ತೆ, ಯಾಕಂದರೆ ಇದ್ರ ನೇಚರೇ ಆ ಥರ ಇದೆ. ಬಟ್ ಇದು ಒಂದು ಒಳ್ಳೆ ಎಫೆಕ್ಟ್ ಕೊಡುತ್ತೆ ಮತ್ತು ಯಾವುದೇ ಥರ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇದನ್ನು ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಒಂದಿನ ಉರಿಯತ್ತೆ ಅಂತ ನಿಲ್ಲಿಸ್ಬೇಡಿ, ಫಸ್ಟ್ ಒಂದು ಎರಡು ದಿನ ಉರಿಯತ್ತೆ, ಆಮೇಲೆ ಇದನ್ನು ನೀವು ಯೂಸ್ ಮಾಡ್ತಾ ಹೋದಂಗೆ ನಿಮಗೆ ಇದ್ರ ಉಪಯೋಗ ನೀವೇನು ಅಂತ ನೋಡ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಎಷ್ಟೆಲ್ಲ ಮಾಹಿತಿ ತಿಳ್ಕೊಂಡ್ವಿ ಅಂತ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಬರ್ತಾ ಇದ್ದೀನಿ. ನಮಸ್ಕಾರ.